ಹಾಯ್ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬೇ ಮಾಡ್ಕೋತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಒಂದು ಲೋಟ ನೀರು ಹಾಕೋತೀನಿ ಸದ್ಯಕ್ಕೆ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋತೀನಿ. ಒಂದು ಗೆಡ್ಡೆ ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಅದು ಸಣ್ಣಗೆ ಹಚ್ಕೊಂಡಿದ್ದೀನಿ. ಅದು ಮಧ್ಯ ಭಾಗ ಮಾಡಿ ಹಚ್ಕೊಂಡ್ರೆ ಸಣ್ಣಗೆ ಬರುತ್ತೆ, ಅದನ್ನು ಹಾಕೋತಾ ಇದ್ದೀನಿ. ರಾಗಿ ಹಸಿಟ್ಟು ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಒಂದು ಲೋಟಕ್ಕೆ ಅಷ್ಟು ನೋಡ್ಕೊಂಡು ಹಾಕೊಂಡು ಕಲಿಸ್ಕೊಳ್ಳಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಗಟ್ಟಿ ಬರೋ ಥರ ಕಲಿಸ್ಕೊಳ್ಳಿ. ಒಂದು ಲೋಟ ನೀರು ಹಾಕಿದ್ರೆ ಒಂದು ಆರರಿಂದ ಏಳು ರೊಟ್ಟಿ ಆಗುತ್ತೆ. ನೋಡಿ, ಹಿಂಗಿರಲಿ. ಈ ಥರ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ತೆಳ್ಳಗೆ ಸಣ್ಣಗೆ ಹಚ್ಕೋಬೇಕು. ಒಬ್ಬಟ್ಟು ತಟ್ಟಂಗಿರುತ್ತೆ ಇದು. ಒಬ್ಬಟ್ಟು ಅಂದರೆ ಮೊದಲೇ ತಟ್ಕೊಂಡು ಹಾಕ್ತೀವಿ, ಇದು ಕಾವಲಿ ಮೇಲೆ ತಟ್ಟೋದು. ಈ ಥರ ತಟ್ಟಬೇಕಾದ್ರೆ ಸ್ಟವ್ ಹಚ್ಚಿರಬಾರ್ದು. ಸ್ಟವ್ ಇದು ಕಾವಲಿ ತಣ್ಣಗಿರಲಿ, ನೀಟಾಗಿ ತಟ್ಕೊಂಡು ಆಮೇಲೆ ಸ್ಟವ್ ಹಚ್ಕೊಳ್ಳಿ. ಈ ರೊಟ್ಟಿ ಬೆಂದಾದಮೇಲೆ ಮತ್ತೆ ಅದೇ ಹಂಚನ್ನ ಉಲ್ಟಾ ಮಾಡಿ ಒಂದು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ನೆಕ್ಸ್ಟ್ ರೊಟ್ಟಿ ತಟ್ಕೊಳ್ಳಿ ಅಷ್ಟೆ. ಈ ಥರ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕೊಬಿಡಿ. ಅವಾಗ ಎಣ್ಣೆ ಒಳಕ್ಕೆಲ್ಲ ಎಳೀತದೆ. ಒತ್ತೀನಿ ಮುಚ್ಚಿಬಿಟ್ಟು ಹಿಂಗೆ ಮಡಗ್ಬಿಟ್ಟು ಅದ್ರ ಮೇಲೆ ಮತ್ತೆ ಮುಚ್ಬಿಡೋಣ ಹಿಂಗೆ. ನೋಡಿ, ನೀಟಾಗಿ ಹಿಂಗೆ ಎತ್ಬಿಟ್ಟು ಸುತ್ತ ಹಿಂಗೆ ಮಾಡ್ಕೊಳ್ಳಿ. ಆಮೇಲೆ ಸೆಂಟ್ರಿಗೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎತ್ತಿ ಹಿಂಗೆ ದಬಾಕಿದ್ರೆ ಮುಗೀತು. ದಬಾಕ್ಬಿಟ್ಟು ಎರಡು ನಿಮಿಷ ಬಿಡು, ಹಿಂಗಿರುತ್ತೆ. ಹಿಂಗೆ ಹಿಂಗೆ ಎತ್ಬಿಟ್ಟು ಹಿಂಗೆ ಎತ್ಬಿಟ್ಟು ಒಂದು ತಟ್ಟೆಗೆ ಹಾಕೊಳ್ಳಿ ಅಷ್ಟೇ. ಒಂದು ನೂರೈವತ್ತು ಗ್ರಾಮ್ ಅಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ. ನೋಡಿ, ಮೀಡಿಯಮ್ ಉರಿಲೇ ನೋಡಿ ಈ ಥರ ಹುರ್ಕೋತಾ ಇದ್ದರೆ ಒಂದೊಂದು ಚೂರು ಕಪ್ ಕಪ್ ಚುಕ್ಕಿ ಬರುತ್ತಲ್ಲ, ಆ ಥರ ಬರಬೇಕು. ನೋಡಿ, ಈ ಥರ ಕಪ್ ಕಪ್ ಬತ್ತಿದಂಗೆ ಒಂದು ಹತ್ತು ಒಣಮೆಣ್ಸಿನ್ಕಾಯಿ ಜೊತೆಲೆ ಹಾಕೋತೀನಿ, ಅದು ಸ್ವಲ್ಪ ಬಿಸಿ ಆಗಲಿ. ಈ ಥರ ಕಡಲೆ ಬೀಜದ ಜೊತೆಲಿ ಬೇಕಾದ್ರೂ ಹಾಕೊಳ್ಳಿ, ಇಲ್ಲಾಂದರೆ ಕಡಲೆ ಬೀಜ ತೆಗೆದ ಮೇಲೆ ಸಪ್ರೇಟಾಗಿ ಒಂದು ಸ್ವಲ್ಪ ಇನ್ನೊಂದು ಸಲ ಒಣಮೆಣ್ಸಿನ್ಕಾಯಿನೇ ಹುರ್ಕೊಳ್ಳಿ ಅದೇ ಬಾಣಲಿಲಿ, ತೊಂದರೆ ಇಲ್ಲ. ನೋಡಿ, ಮೆಣಸಿನ್ಕಾಯಿನೂ ನೋಡಿ ಈ ಥರ ಕಪ್ ಕಪ್ ಆಗಬೇಕು.
ಮಿಕ್ಸಿ ಜಾರ್ಗೆ ಈ ಕಡಲೆ ಬೀಜ, ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಹೆಬ್ಬೆಳ ಗಾತ್ರ ಹುಣಸೆಹಣ್ಣು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇನ್ನೊಂದು ಅರ್ಧ ಸ್ಪೂನಷ್ಟು ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಲೋಟ ನೀರು ಹಾಕೊಳ್ಳಿ. ನುಣ್ಣಗಾಗಿದೆ. ಕಡಲೆಕಾಯಿ ಚಟ್ನಿ ರೆಡಿಯಾಗಿದೆ. ಮೂರು ರೊಟ್ಟಿ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಕಡಲೆಕಾಯಿ ಚಟ್ನಿ. ಎತ್ಕೊಂಡು ನೋಡಿ ಎಷ್ಟು ತೆಳ್ಳಗಿದೆ ನೋಡಿ ರೊಟ್ಟಿ, ನೋಡಿ ಎಷ್ಟು ತೆಳ್ಳಗಿದೆ. ಚಟ್ನಿ ಹಚ್ಕೊಂಡು ಹ್ಞೂ.